ಅಧಿಕಾರಕ್ಕೆ ಬರುವಾಗಲೇ ಸಚಿವರಿಗೆ ಡೆಡ್ಲೈನ್ ಫಿಕ್ಸ್ ಆಗಿತ್ತ? ನಿಮ್ಮ ಅವಧಿ 2.5 ವರ್ಷ ಮಾತ್ರ ಅಂದಿತ್ತ? ಹಾಗಾದ್ರೆ ಹೈಕಮಾಂಡ್ ಸಂಪುಟ ಸೇರುವಂತಹ ಮುನ್ನವೇ ಸಚಿವರಿಗೆ ಹೈಕಮಾಂಡ್ ಈ ವಿಚಾರ ತಿಳಿಸಿತ್ತ? ಹೈ ಸಂದೇಶದ ಹಿನ್ನೆಲೆ ಪದತ್ಯಾಗಕ್ಕೆ ಮುಂದಾದ ಸಚಿವ ಕೃಷ್ಣ ಬೈರೇಗೌಡ. 2.5 ವರ್ಷಕ್ಕೆ ಸಂಪುಟ ಪುನಾರಚನೆ ಫಿಕ್ಸ್ ಅಂತ ಹೇಳಿದ್ದಾರೆ ಕೃಷ್ಣ ಬೈರೇಗೌಡ. 4 ತಿಂಗಳ ಹಿಂದೆಯೇ ಹೈಕಮಾಂಡ್ ಹೇಳಿತ್ತು ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಹೀಗಾಗಿ ನವೆಂಬರ್ ಮಾಸಾಂತ್ಯದೊಳಗೆ ಸಂಪುಟ ಪುನಾರಚನೆ ಫಿಕ್ಸ್ ಆಗುತ್ತೆ. ಇನ್ನು ಸಂಪುಟ ಪುನಾರಚನೆ ವೇಳೆ ಹಲವರಿಗೆ ಕೊಡಲಾಗುತ್ತೆ, ಹೊಸಬರಿಗೆ ಲಕ್ ಅಲ್ಲಿ ಶುರುವಾಗುತ್ತೆ. ನವೆಂಬರ್ 15ರಂದು ದೆಹಲಿಗೆ ತೆರಳುತ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಅಂದರೆ ಅನಿಸ್ತಾ ಇದೆ ನವೆಂಬರ್ ಕೊನೆಯ ವಾರದಲ್ಲಿ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಸಂಪುಟ ಪುನಾರಚನೆ ಆಗಬಹುದು. 12ರಿಂದ 15 ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕೊಡುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಇನ್ನು ಸಚಿವಾಕಾಂಕ್ಷಿಗಳು ಕೂಡ ಪಟ್ಟು ಬಿಡದೆ ಸಿದ್ದರಾಮಯ್ಯನವ್ರನ್ನ ದುಂಬಾಲು ಬಿದ್ದಿದ್ದಾರೆ, ಲಾಬಿಯನ್ನು ಶುರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು 15ಕ್ಕೆ ಹೋಗ್ತಾರೆ, ಬಹುಶಃ ಆ ಫೈನಲ್ ಪಟ್ಟಿಯನ್ನು ಹಿಡ್ಕೊಂಡೇ ವಾಪಸ್ ಬರುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಹೈಕಮಾಂಡ್ ಜೊತೆ ಸಿದ್ದರಾಮಯ್ಯನವರು ಕೂಡ ಅವತ್ತು ಚರ್ಚೆಯನ್ನು ಮಾಡ್ತಾರೆ. ಅಲ್ಲಿಂದಲೇ ಬರ್ತಲೇ ಕೆಲವು ಸಚಿವರಿಗೆ ಗೇಟ್ ಪಾಸ್ ಸಿಗಬಹುದು. ಹೊಸಬರ ಎಂಟ್ರಿಗೆ ಗಾಜಿನ ಮನೆಯಲ್ಲಿ ವೇದಿಕೆ ರೆಡಿ ಆಗ್ಬೋದು. ಅಂದರೆ ರಾಜ್ಯಭವನದಲ್ಲಿ ಎಲ್ಲ ಸಿದ್ಧತೆಗಳನ್ನು ಕೂಡ ಈಗ ಸರ್ಕಾರ ಮಾಡಿಕೊಳ್ತಾ ಇದೆ ಅನ್ನುವಂಥ ವಿಚಾರಗಳು ಗೊತ್ತಾಗಿದೆ.